ನಿನಗೆ ಹಸ್ತಿನಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಪಾಂಡವ ಜನಪರ್ ಕೌರವ ಜನಪರ್ ಓಲೈಸುವರು ಗದ್ದುಗೆಯ. ನಿನಗೆ ಕಿಂಕರವೆರಡು ಸಂತತಿ ಎನಿಸಲಲ್ಲದೆ ನೀನು ದುರ್ಯೋಧನನ ಬಾಯ್ತಾಂಬೂಲಕ್ಕೆ ಕೈ ಚಾಚುವರೆ ಪೇಳೆಂದ. ಇದು ಸಂದರ್ಭ ಬರುವಂತಹದ್ದು. ಕೃಷ್ಣ ಸಂಧಾನಕ್ಕಾಗಿ ಹಸ್ ಹಸ್ತಿನಾವತಿಗೆ ಬರ್ತಾನೆ. ಪಾಂಡವರು ಹನ್ನೆರಡು ವರ್ಷಗಳ ಕಾಲ ವನವಾಸ ಹಾಗೂ ಒಂದು ವರ್ಷಗಳ ಕಾಲ ಅಜ್ಞಾತವಾಸವನ್ನು ಪೂರೈಸಿ ತಮಗೆ ಒಪ್ಪಂದದಂತೆ ಸಲ್ಲತಕ್ಕಂತಹ ಹಸ್ತಿನಾವತಿಯ ಅರ್ಧ ಭಾಗವನ್ನು ಕೇಳಲು ಕೃಷ್ಣನನ್ನು ಸಂಧಾನಕ್ಕಾಗಿ ಕಳಿಸಿಕೊಡ್ತಾರೆ. ಕೃಷ್ಣ ಬಂದವನೇ ಹಿ ಹಿಂದೆ ಆದಂತಹ ಒಪ್ಪಂದವನ್ನು ದುರ್ಯೋಧನನ ಎದುರಿಗೆ ಹೇಳಿದರೆ ದುರ್ಯೋಧನ ಸುತಾರಾಮ ಒಪ್ಪುವುದಿಲ್ಲ. ಯಾಕಂದರೆ ಪಾಂಡವರಿಗೆ ಒಂದು ಸೂಜಿ ಮೊನೆ ಊರುವಷ್ಟು ಕೂಡ ಜಾಗವನ್ನು ನಾನು ಕೊಡುವುದಿಲ್ಲ ಎನ್ನುವ ದೃಷ್ಟಿಯಲ್ಲಿ ದುರ್ಯೋಧನ ಕಡಾಖಂಡಿತವಾಗಿ ಕೃಷ್ಣನಲ್ಲಿ ಹೇಳುವಂತಹ ಸಂದರ್ಭ. ಇನ್ನೇನು ಸಂಧಾನ ಮುರಿದು ಬಿದ್ದು ಸಮರವೇ ಸಿದ್ಧವಾಗಿದೆ. ಆದರೆ ಒಂದು ಪ್ರಯತ್ನ ಮಾಡುವ ಅಂತ ಕೃಷ್ಣ ಆ ಹಸ್ತಿನಾವತಿಯ ಅರಮನೆಯಿಂದ ಹೊರಗೆ ಬರುವಂತಹ ಸಂದರ್ಭದಲ್ಲಿ ಕರ್ಣ ಎದುರಾಗ್ತಾನೆ. ರಥದಲ್ಲಿ ಕುಳಿತಂತಹ ಕೃಷ್ಣ ಕರ್ಣನನ್ನು ಕರೀತಾನೆ. ಹೇ ಕರ್ಣ, ಬಾ, ರಥವೇರು. ಕರ್ಣನಿಗೆ ಆಶ್ಚರ್ಯವಾಗ್ತದೆ. ಯಾಕಂದರೆ ಕೃಷ್ಣನ ಬಗ್ಗೆ ಅಪಾರವಾದಂತಹ ಭಕ್ತಿ ಗೌರವಗಳನ್ನು ಇಟ್ಟುಕೊಂಡಂತಹ ಕರ್ಣ. ನಾನು ಇನ್ನೇನು ಆ ಕೃಷ್ಣನ ಜೊತೆಗೆ ನಾನು ಹೋಗಿ ಕೂತರೆ ಭೀಷ್ಮ ಸಹಿಸಿಯಾನೆ, ದುರ್ಯೋಧನ ಒಪ್ಪಿಕೊಂಡಾನೆ, ಸಾಧ್ಯವೇ ಇಲ್ಲ. ಅವನ ಕೊರಳ ಸೆರೆ ಹಿಗ್ಗಿದವಂತೆ. ಮಾತು ಬರುತ್ತಿಲ್ಲ ಕರ್ಣನಿಗೆ. ಆದರೂ ಕೂಡ ಕೃಷ್ಣ ಬಿಡಲಿಲ್ಲ. ಕರ್ಣನನ್ನ ಕೈ ಹಿಡಿದೆಳೆದು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು ಹೊರಗೆ ಬರ್ತಾನೆ. ಆಗ ಕರ್ಣ ಹೇಳ್ತಾನೆ, ಹೇ ಭಗವಂತ ಕೃಷ್ಣ, ನಾನು ಸೂತ ಸುತ, ನಿನ್ನ ಜೊತೆಗೆ ಕುಳಿತುಕೊಳ್ಳಲು ಅರ್ಹನಲ್ಲ ನಾನು ಅಂತ ಹೇಳುವಾಗಲೇ ಕೃಷ್ಣ ಒಂದು ಮಾತು ಹೇಳ್ತಾನೆ, ಯಾರೆಂದರು ನಿನ್ನ ಸೂತಸುತನೆಂದು? ನೀನು ಸೂತಸುತನಲ್ಲ, ನೀನು ಸೂರ್ಯಸುತ, ಕುಂತಿಯ ಮೊದಲ ಮಗ, ಪಾಂಡವರಿಗೆ ಅಗ್ರಜ. ನೀನು ಮನಸ್ಸು ಮಾಡಿದರೆ ಈ ಒಂದು ಕುರುಕ್ಷೇತ್ರ ಯುದ್ಧವನ್ನು ನಿಲ್ಲಿಸಬಹುದು. ಯಾಕೆ?
ದುರ್ಯೋಧನಾದಿಗಳು ನೂರ ಒಂದು ಜನ ಇದ್ದರು, ಪಾಂಡವರು ಐದು ಜನ ಇದ್ದರು, ಎಲ್ಲರಿಗೂ ಅಗ್ರಜ ನೀನು. ಹಾಗಾಗಿ ಇಡೀ ಹಸ್ತಿನಾವತಿಯ ರಾಜ್ಯಭಾರ ನೀನು ಒಪ್ಪಿಕೊಂಡು ಮಾಡಿದರೆ ಈ ಕುರುಕ್ಷೇತ್ರ ಯುದ್ಧವನ್ನು ಖಂಡಿತವಾಗಿ ನಿಲ್ಲಿಸಬಹುದು. ಯಾಕೆ? ಇಲ್ಲಿರ್ತಕ್ಕಂತಹ ಆನೆ, ಮೇನೆ, ಸೇನೆ, ರಾವಣ, ರಾಪ್ ಎಲ್ಲವರು ಕೂಡ ಆ ಮಂತ್ರಿಗಳು ನಿನ್ನ ಸೇವೆಗಾಗಿ ಕಾದು ನಿಲ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಶೇಷ ಶೇಷಛತ್ರದ ಈ ಒಂದು ಸಿಂಹಾಸನದಲ್ಲಿ ನೀನು ವಿರಾಜಮಾನನಾಗಿ ಪಾಂಡವರನ್ನು ಒಂದು ಕಡೆ, ಕೌರವರನ್ನು ಒಂದು ಕಡೆ ಇಟ್ಟುಕೊಂಡು ಮೆರೆಯುವಂಥ ಸಾಮರ್ಥ್ಯ ನಿನಗಿದೆ. ಹಾಗಾಗಿ ನೀನು ಸೂತಸುತನಲ್ಲ, ಸೂರ್ಯಸುತ. ಹಾಗಾಗಿ ಈ ಹಸ್ತಿನಾವತಿಯ ರಾಜ್ಯದ ಘನತೆಯನ್ನು ನಿನಗೆ ಮಾಡ್ತೇನೆ ನಾನು. ಪಾಂಡವರು ಕೌರವರು ನಿನ್ನ ಓಲೈಕೆಯನ್ನು ಮಾಡಿ ನಿನ್ನ ಆ ಏನು ಓಲಗದಲ್ಲಿ ನೀನು ಕೂತರೆ ನಿನ್ನ ಮಾತನ್ನು ಅವರು ಕೇಳಬೇಕು ಎನ್ನುವಂತಹ ದೃಷ್ಟಿಯಲ್ಲಿ ಕರ್ಣನ ಮೂಲ ವೃತ್ತಾಂತ ಹಾಗೂ ಜನ್ಮ ವೃತ್ತಾಂತ ಎರಡನ್ನೂ ತಿಳಿಸ್ತಾನೆ ಕೃಷ್ಣ. ಆದರೆ ಇಷ್ಟರವರೆಗೆ ದುರ್ಯೋಧನನ ಸ್ನೇಹಿತನಿಂದ ಆ ಸ್ನೇಹಿತನಾದಂತಹ ಕರ್ಣ ತಾನು ದುರ್ಯೋಧನನಿಗಿದ್ದಂತಹ ಎಲ್ಲ ಮಾತನ್ನ ಮತ್ತೆ ಒಪ್ಪಿಸ್ತಾನೆ ಕರ್ ಕೃಷ್ಣನಲ್ಲಿ. ಮರುಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ. ಯಾಕೆ ನೀನು ಹೇಳಿದ್ವಿ ಅಂತ ಹೇಳಿ ದುರ್ಯೋಧನನಿಗೆ ನಾನು ಮಾತು ಕೊಟ್ಟದ್ದನ್ನು ಹಿಂದೆ ಪಡೀಲಿಕ್ಕಾಗುವುದಿಲ್ಲ. ಯಾಕೆ? ಮರುಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ. ಯಾಕಂತ ಹೇಳಿದರೆ ದುರ್ಯೋಧನಿಗೆ ನಾನು ಮಾತು ಕೊಟ್ಟಿದ್ದೇನೆ. ಏನು ಮಾತು ಕೊಟ್ಟಿದ್ದೇನೆ ಅಂತ ಹೇಳಿದರೆ, ನಂಬಿ ನಿನ್ನನ್ನು ಬಾನ್ ಬಂದಿದ್ದೇನೆ, ನಿನ್ನ ನಂಬಿ ಇದ್ದದ್ರಿಂದ ನಿನ್ನ ನಂಬಿಕೆಗೆ ನಾನು ದ್ರೋಹವನ್ನು ನಾನು ಖಂಡಿತವಾಗಿ ನಾನು ಮಾಡುವುದಿಲ್ಲ ಎನ್ನುವಂತಹ ವಿಚಾರವನ್ನು ಕರ್ಣ ಕೃಷ್ಣನಲ್ಲಿ ಹೇಳ್ತಾನೆ. ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ, ಪಾಂಡವ ಜನಪರ್ ಕೌರವ ಜನಪರ್ ಯಾರೂ ಕೂಡ ನನ್ನನ್ನು ಓಲೈಸುವಂಥ ಅಗತ್ಯ ನನಗೆ ಇಲ್ಲ. ಯಾಕೆ ಅಂತ ಹೇಳಿದರೆ ಪೊರೆದ ದಾತಾರಂಗೆ ಹಗೆವರ ಶಿರವ ಒಪ್ಪಿಸಿಕೊಡುತ್ತೇನೆ ಎಂಬುದಾಗಿ ದುರ್ಯೋಧನಿಗೆ ಮಾತು ಕೊಟ್ಟಿದ್ದೇನೆ. ಯಾಕಂದರೆ ಪಾಂಡವರು ಕೌರವರಿಗೆ ಹಗೆಯರು, ಆ ಕಾಂತೆಯರು ಹಾಗೂ ಸುಯೋಧನರು ಬೆಸಕೈ ಕಂಬಲ್ಲಿ ನನಗೆ ಮನವಿಲ್ಲ, ಅವರು ಮತ್ತು ಇವರು ಒಟ್ಟಾಗುವುದು ನನಗೆ ಮನಸ್ಸಿಲ್ಲ. ಯಾಕಂತ ಹೇಳಿದರೆ ಈ ಕುಮಾರವ್ಯಾಸ ಭಾರತದಲ್ಲಿ ಬರತಕ್ಕಂಥ ಒಂದು ವಿಚಾರಗಳು ಹಾಗೆ. ಮರಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ, ಕೌಂತೆಯರು ಸುಯೋಧನರು ಎನಗೆ ಬೆಸಕೊಂಬಲ್ಲಿ ಮನವಿಲ್ಲ, ಪೊರೆದ ದಾತಾರಂಗೆ. ದುರ್ಯೋಧನ ನನ್ನಿಷ್ಟೊತ್ತು ನನ್ನನ್ನು ಸಾಕಿದ್ದಾನೆ, ಅಂಥವನಿಗೆ ಆ ಹಗೆಗಳ ಶಿರವನ್ನು ತಂದು ಒಪ್ಪಿಸ್ತೇನೆ ಅಂತ ಹೇಳಿದ್ದೇನೆ, ಮಾತು ಕೊಟ್ಟಿದ್ದೇನೆ ದುರ್ಯೋಧನನಿಗೆ, ಪಂಚಪಾಂಡವರ ತಲೆಯನ್ನು ನಿನಗೆ ಒಪ್ಪಿಸ್ತೇನೆ ಅಂತ ಹೇಳಿ. ಹಾಗಾಗಿ ಆ ಏನು ಮಾತು ಕೊಟ್ಟಿದ್ದೇನೆ ದುರ್ಯೋಧನನಿಗೆ, ಹಾಗಾಗಿ ಆ ತಲೆದುಪ್ಪಿಸುವ ನಿಮಗೆ ಬರಳು ಬರದೊಳಿದ್ದೇನೆ ನಾನೇ, ಹಾಗಾಗಿ ಕೌರವೇಂದ್ರನ ಕೊಂದೆ ನೀನೆಂದ. ಯಾಕೆ ನನ್ನ ಮೂಲ ವೃತ್ತಾಂತವನ್ನ, ನನ್ನ ಜನ್ಮ ವೃತ್ತಾಂತವನ್ನ ನನಗೆ ತಿಳಿಸಿ ಕೌರವನನ್ನು ಕೊಂದೆ ಕೃಷ್ಣ ನೀನು. ಎಂತಹ ಮಾತು ಅಂದರೆ ಕರ್ಣ ಯಾವತ್ತೂ ಕೂಡ ಅವ ದುಷ್ಟನಲ್ಲ. ಆದರೆ ಈ ಜಗತ್ತಿನಲ್ಲಿ ಎರಡು ರೀತಿ ಜನ ಇರ್ತಾರಂತೆ. ಒಬ್ಬರು ಸ್ವಭಾವತಃ ದುಷ್ಟರು, ಮತ್ತೊಂದು ಪ್ರಭಾವಕ್ಕೊಳಗಾದ ದುಷ್ಟರು ಅಂತ. ದುರ್ಯೋಧನ ಸ್ವಭಾವತಃ ದುಷ್ಟ, ಅವನನ್ನು ಯಾವ ರೀತಿಯಲ್ಲೂ ಯಾರೂ ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವನು ಹಿರಿಯರಿಗೆ ಗೌರವ ಕೊಟ್ಟಿಲ್ಲ, ಯೋಗ್ಯರಿಗೆ ಅರ್ಹತೆಯನ್ನು ಕೊಟ್ಟಿಲ್ಲ. ಅಷ್ಟು ಮಾತ್ರವಲ್ಲದೆ ತನ್ನದೇ ತಾನ ಅಹಂಕಾರದಿಂದ ತನ್ನ ಸಾರ್ವಭೌಮತ್ವವನ್ನು ಮೆರಿಬೇಕೆನ್ನತಕ್ಕಂಥ ದೃಷ್ಟಿಯಲ್ಲಿ ಇದ್ದವ. ಹಾಗಾಗಿ ಅವ ಸ್ವಭಾವತಃ ದುಷ್ಟ. ಆದರೆ ಕರ್ಣ ಹಾಗಲ್ಲ, ಅವನ ಜೊತೆ ಸೇರಿ ಅವನ ಪ್ರಭಾವಕ್ಕೊಳಗಾದಂತಹ ದುಷ್ಟ. ದುಷ್ಟ ದುಷ್ಟನೇ. ಯಾಕಂತ ಹೇಳಿದರೆ ಕೃಷ್ಣ ಯಾವಾಗ ಒಂದು ಕಡೆಯಲ್ಲಿ ಇದ್ದಾನೋ ಆ ಕೃಷ್ಣನ ಜೊತೆಗೆ ಸೇರುವಂಥ ಮನಸ್ಸನ್ನು ಕರ್ಣ ಮಾಡಲಿಲ್ಲ. ಯಾಕೆಂದರೆ ಕೃಷ್ಣನೇ ಕರೆದ, ಬಾ ಯುದ್ಧವನ್ನು ನಿಲ್ಲಿಸುವ, ನೀನು ಒಂದು ಮನಸ್ಸು ಮಾಡಿದರೆ ಈ ಕುರುಕ್ಷೇತ್ರ ಯುದ್ಧವನ್ನು ಖಂಡಿತವಾಗಿಯೂ ನಿಲ್ಲಿಸಬಹುದು ಅಂತ ಹೇಳಿದರೂ ಕೂಡ ತನ್ನ ಸ್ನೇಹಿತನಿಗೆ ಕೊಟ್ಟಂತಹ ನಂಬಿಕೆಯ ಮಾತನ್ನು ಉಳಿಸಿಕೊಳ್ಳಲು ಸುಖವಾಗಿ ಇಡೀ ರಾಜ್ಯಭಾರವನ್ನೇ ತ್ಯಜಿಸಿದಂತಹ ಒಬ್ಬ ನಿಜವಾದಂತಹ ಒಳ್ಳೆಯ ಆ ಹೃದಯಿಯಾದರೂ ಕೂಡ ಅವ ಪ್ರಭಾವಕ್ಕೊಳಗಾದ ದುಷ್ಟನಾದ್ದರಿಂದ ದುರ್ಯೋಧನನನ್ನು ಯಾವತ್ತೂ ಕೂಡ ಒಂದು ಕ್ಷಣವೂ ಬಿಟ್ಟುಕೊಟ್ಟಿಲ್ಲ, ಕೃಷ್ಣನಲ್ಲಿಯೂ ಕೂಡ ಬಿಟ್ಟುಕೊಟ್ಟಿಲ್ಲ ಎನ್ನತಕ್ಕಂತಹ ಮಾತು ಕುಮಾರವ್ಯಾಸ ಭಾರತದಲ್ಲಿ ಬರ್ತದೆ. ಹಾಗಾಗಿ ಒಬ್ಬ ಗೆಳೆಯ ಬೇಕು ಹೌದು. ಹೇಗೆ ಅಂತ ಹೇಳಿದರೆ ಜೀವವನ್ನು ಕೊಡುವಂಥ ಗೆಳೆಯ ಬೇಕು ಅಂತ ನಾವು ಹೇಳ್ತೇವೆ ಅಲ್ಲ, ಕರ್ಣ ಹೇಳ್ತಾನೆ ಒಬ್ಬ ಗೆಳೆಯನಿಗೆ ಜೀವನವನ್ನು ಕೊಡುವಂಥ ಗೆಳೆಯನೇನಾಗಬೇಕು ಅಂತ. ಇದು ಅತ್ಯದ್ಭುತವಾದಂತಹ ಮಾತು.